ನಾಳೆ ಹಿಡಿದು ಬಸ್ ಬರ್ಲೇಬೇಕು, ಬರ್ಲೇಬೇಕು. ಮತ್ತ ಬಸ್ ಬರ್ತದ ಉಡ್ಬಾಳ್ ಊರಿಗಾಗ್ಲಿ, ಸಾಕಷ್ಟು ಎಲ್ಲ ಊರಿಗಾಗ್ಲಿ ಬಸ್ ಏರ್ತಾ ಇರ್ತಾವ. ಹುಡುಗಿಯರು ಏರ್ತಾವ, ಹುಡುಗರು ಅಥವಾ ಏರ್ತಾ, ವಿದ್ಯಾರ್ಥಿಗಳು ಏರ್ತಾ ಇರ್ತಾರ. ಅಂಕಲ ಡ್ರೈವರ್ ಅಲ್ಲಿ ಆ ರೀತಿನೇ ಕರ್ಕೊಂಡು ಹೋಗ್ತಾರ. ಯಾಕ ಹುಡುಗಿಯರು ಮೊನ್ನೆ ನಮ್ಮ ಉಡ್ಬಾಳ್ ಊರ್ನಲ್ಲೇ ಬಿದ್ದಿದ್ದಾರೆ, ಇಬ್ಬರು ಬಿದ್ದಿದ್ದಾರೆ, ಅವ್ರಿಗೆ ಸಾಕಷ್ಟು ಹತ್ತಿದೆ. ಆದ್ರೆ ಕಂಡಕ್ಟರ್ ಸುದ್ದ ಏನೇ ಕಡೆ ಚೀಪಾಗಿ ಮಾತಾಡ್ತಾರೆ, ಮತ್ತೆ ಕುಂತೆ ಟಿಕೆಟ್ ತಗೋತಾರೆ. ಯಾಕೆ ಅವ್ರಿಗೆ ನಿಂತು ತಗೊಳಕ್ ಬರಲ್ಲ? ಹಿಂದ್ ಸಾಕಷ್ಟು ಸ್ಪೇಸ್ ಇರ್ತದ, ಅವ್ರು ಹಿಂದೆ ಹೋಗಲೇ ಹೋಗಲ್ಲ, ಕುಂತಲೇ ಇಲ್ಲ. ಅಂದ್ರೆ ಇನ್ನ ತಳಗಡೆ ಮನಾರ್ ಹುಡುಗರು ಹುಡುಗಿಯರೆಲ್ಲ ಇರ್ತಾರೆ, ಅವ್ರ ಒಳಗೆ ಹೆಂಗ್ ಹೋಗ್ತಾರ? ಮನೆ ಜಾಗ ಇದ್ರು ಒಳಗೆ ಹೋಗಲ್ಲ ಅವರು. ಇವ್ರು ಬಂದ್ರೆ ಅವ್ರ ಒಳಗೆ ಹೋಗ್ತಾರಲ್ಲ, ನಾವ್ ಇಲ್ಲೇ ನಿಂದಿರ್ಬೇಕು. ಆಯ್ತು, ಬಸ್ ಹೋಗ್ತದ, ನಮ್ ಕಾಲೇಜ್ ಲೇಟ್ ಆಯ್ತದ, ಸ್ಕೂಲಿಗೆ ಲೇಟ್ ಆಯ್ತದ, ಮತ್ತೆ 10 ಗಂಟೆ 10:30 ಬರ್ಬೇಕು, ಒಂದ್ ಕ್ಲಾಸ್ ಮಿಸ್ ಆಗ್ತದೆ. ಯಾಕೆ ಕಂಡಕ್ಟರ್ ಎದ್ಬೇಕು, ಎದ್ದು ಟಿಕೆಟ್ ತಗೋಬೇಕು. ನಾಳೆ ಹಿಡ್ದ ಗೊತ್ತಿಲ್ಲ, ರೆಸ್ಪೆಕ್ಟ್ ಟು ರೆಸ್ಪೆಕ್ಟ್. ಅವ್ರ ರೆಸ್ಪೆಕ್ಟ್ ಕೊಟ್ರೆ ನಾವು ರೆಸ್ಪೆಕ್ಟ್ ಕೊಟ್ಟೆ, ಇಲ್ಲ ಅಂದ್ರೆ ಚಪ್ಪಲಿ ಏಟ್ ಅವ್ರಿಗೆ ಸರಿ. ಹೇಳ್ತಿದ್ದೀನಿ ಇವಾಗೆ, ನಾಳೆ ಹಿಡ್ದು ಡ್ರೈವರ್ ಅಲ್ಲಿ ಕಂಡಕ್ಟರ್ ಅಲ್ಲಿ ನೀಟಾಗಿ ಮಾತಾಡ್ಬೇಕು. ವಿದ್ಯಾರ್ಥಿಗಳು ಏರ್ತಾ ಇದ್ರೆ ಬಸ್ ನಿಂದಿರ್ಬೇಕು, ತುಂಬಿದೆ ಅಂದ್ರೆ ನಿಂದ್ರಮ್ಮ ಬೇರೆ ಬಸ್ ಬರ್ತೆ, ನೀವು ಆಮೇಲೆ ಬರ್ರಿ ಅನ್ಬೇಕು. ಅದೇ ರೀತಿ ಇನ್ನು ಹುಡುಗಿಯರು ಏರ್ತಾನೆ ಇರ್ತಾರೆ, ಹಂಗೆ ಹೋಗ್ತಾರೆ. ಕಂಡಕ್ಟರ್ ಆದ್ರೆ ಅಸಹ್ಯವಾಗಿ ಏನ್ ಚೀಪಾಗಿ ನೋಡ್ಕೋತಾರೆ, ಕುಂತಲೆ ಎಲ್ಲ ಟಿಕೆಟ್ ತಗೊಂಬೋದು, ರೊಕ್ಕ ತಗೊಂಬೋದು, ಏನದು ಅವ್ರಿಗೆ ಸ್ಯಾಲ್ರಿ ಕೊಡಲ್ವಾ? ಅವರಿಗೆ ಕೊಡ್ತಿರ್ತಾನೆ ನೀವು? ಹಾ, ಕೊಡ್ತಾರೆ ಅವ್ರಿಗೆ. ಗೌರ್ಮೆಂಟ್ ಕಂಡ ಮಸ್ತ್ ಒಂದೊಂದ್ ಲಕ್ಷ ಬರ್ತದೆ ಅವ್ರಿಗೆ, ಬರಲ್ವಾ? ಹಾ, ಸೀತಾ ಇವತ್ತಿನ ಹಿಡ್ದು ಹೇಳ್ತಿದ್ದೀನಿ ಕೇಳ್ರಿ, ಕಂಡಕ್ಟರ್ ವಿತ್ ಡೈರೆಕ್ಟ್ ಡ್ರೈವರ್ ನಾಳೆಯಿಂದ ನೀಟಾಗಿ ಬಸ್ ತಗೊಂಬರ್ಬೇಕು. ಹಾಗೆ ಸೀತಾ ಟಿಕೆಟ್ ಎತ್ತಿ ತಗೋಬೇಕು. ಒಳಗಡೆ ಸಾಕಷ್ಟು ಜಾಗ ಇರ್ತದೆ ಒಳಗಡೆ. ಅಣ್ಣದರಲ್ಲಿ ಅಕ್ಕದರಲ್ಲಿ ಯಾರು ಒಳಗಡೆ ಹೋಗಲ್ಲ, ಅವ್ರು ಅದೇ ರೀತಿ ಕುಂಡಿರ್ತಾರೆ. ಆಯ್ತು, ಬಸ್ ತುಂಬ್ತೆ ಆರಾಮ್ಸೆ ಬರ್ತಾರೆ. ಇವ್ರಿಗೇನಂತೆ, ವಿದ್ಯಾರ್ಥಿಗಳು ಅಲ್ಲೇ ನಿಂತ್ಕೋತಾರೆ ಅಷ್ಟೇ. ಅವ್ರಿಗೆ ಬಿ ಬೇಕಾಗಿದ್ದು ಅಷ್ಟೇ, ನಮಗ್ ಬಿ ಬೇಕಾಗಿದ್ದು ಇಷ್ಟೇ.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಎಲ್ಲರಿಗೂ ನಮಸ್ಕಾರಗಳ್ರಿ. ನನ್ನ ಹೆಸರು ನವೀನ ರೀ, ನಮ್ಮೂರು ಉಡ್ಬಾಡ್ರಿ. ಮೊನ್ನೆ ಬಸ್ಸಿನ ಸಲುವಾಗಿ ಸ್ಟ್ರೈಕ್ ನಡೆದೈತ್ರಿ. ಕನ್ನಡ ಸೇನೆದವ್ರಿ ನಮಗೆ ವೇದಿಕೆ ಮೇಲೆ ಕರ್ದಿರ್ರಿ. ಅವಾಗ ನನ್ಗೆ ಎರಡು ಮಾತಾಡ್ಲಕ್ರಿ ಅವಕಾಶ ಕೊಟ್ಟರ್ರಿ. ನಾ ಮಾತಾಡೀನ್ರಿ. ಅದ್ರೊಳಗೆ ಒಂದೇ ಒಂದು ಪದ ಏನ್ರಿ ಯೂಸ್ ಮಾಡೀನ್ರಿ ನಾ ರೀ. ಎಲ್ಲ ಸಾರಿಗೆ ಸಿಬ್ಬಂದಿಗಳಿಗೆ ರೀ ಕ್ಷಮೆ ಕೇಳತ್ತಿದ್ದೀನಿ ರೀ. ಏನಂದ್ರಿ, ನಾ ರೀ ಚಪ್ಪಲಿ ತೊಗೊಂಡು ಹೊಡಿತೆ ಅಂತ ಅಂದಿನಲ್ರಿ, ಅದ್ರ ಸಲುವಾಗಿ ಸಾರಿಗೆ ಸಿಬ್ಬಂದಿಗಳಿಗೆ ರೀ ಏನಾದರೂ ಮನ್ಸಿಗೆ ಬೇಜಾರಾದಿರಲ್ಲ ರೀ, ಅವರಿಗೆಲ್ಲ ನಾ ಕ್ಷಮೆ ಕೇಳತ್ತೀನಿ ರೀ. ಹಾಗೆ ರೀ ನಾ ಅವ್ರಿಗೆ ಅಂತ ಅಂದಿಲ್ರಿ, ನಮ್ಮ ವಿದ್ಯಾರ್ಥಿಗಳಿಗೆ ಯಾರು ಅಂದಾರ ನೋಡ್ರಿ, ಏಕವಚನದಾಗೆಲ್ಲ ಯಾರು ಮಾತಾಡ್ಯಾರ ನೋಡ್ರಿ, ಅವ್ರಿಗೆ ಇಷ್ಟ ಇರ್ತದ ರೀ. ನಾ ನಿಮಗೆ ಪರ್ಟಿಕ್ಯುಲರ್ ಆಗಿ ಅಂತ ನಿಮಗೇನು ತಂದಿಲ್ರಿ. ಇನ್ನೊಂದು ಸಲ ಕೇಳ್ತೀನಿ ರೀ, ಎಲ್ಲ ಸಾರಿಗೆ ಸಿಬ್ಬಂದಿಗಳಿಗೆ ಕ್ಷಮೆ ಕೇಳತ್ತೀನಿ ರೀ. ಏನಾದರೂ ನನ್ಲಿಂದ ರೀ ತಪ್ಪಾದ್ರು ಭೀ
ಕ್ಷಮೆ ಕೇಳತ್ತೀನಿ ರೀ. ಇನ್ನೊಂದು ಕಾರಣ ಏನಂದ್ರೆ, ಈಗ ಎಕ್ಸಾಮ್ಸು ಅವೆಲ್ಲ ಸನಿ ಹೊಂಟವ್ರಿ. ಎಲ್ಲ ಬಸ್ ಎಲ್ರಿ ಟೈಮ್ ಟೈಮಿಗೆ ಬರ್ಬೇಕಂತ್ರಿ ಕೋರ್ಕೊಳ್ತೀನಿ. ಇಷ್ಟೇ ಹೇಳಿ ನಾನು ಮಾತು ಮುಗಿಸ್ತೀನಿ.
TVS ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.
Coat, pant, sherwani, suiting, shirting, sari, dress material ಹಾಗೂ ಎಲ್ಲಾ ತರಹದ ಮದುವೆ ಫ್ಯಾಷನ್ ಬಟ್ಟೆಗಳು ಲಭ್ಯ. ಇಂದೇ ಭೇಟಿ ನೀಡಿ ಆರ್ಕೆ ಫ್ಯಾಷನ್ ಕಲೆಕ್ಷನ್, ಬಸ್ ನಿಲ್ದಾಣ ಎದುರುಗಡೆ, ಹುಮನಾಬಾದ.